ವಿಕ್ರಮ್ ಸರ್, ನಿಮಗೆ ಇದರ ಬಗ್ಗೆ ಏನಾದರೂ ಹೇಳೋದಿದೆಯಾ? ಶ್ರುತಿ ಪ್ರಶ್ನೆ ಕೇಳಿದಾಗ ಅಲ್ಲಿವರೆಗೆ ತಲೆ ತಗ್ಸಿ ನಿಂತಿದ್ದ ದೀಕ್ಷಾ ತಲೆ ಎತ್ತಿ ಮೆಲ್ಲನೆ ವಿಕ್ರಮನ ಮುಖವನ್ನು ನೋಡಿದ್ಲು. ವಿಕ್ರಮ್ ಏನು ಹೇಳ್ತಾನೆ ಅಂತ ಕೇಳೋದಕ್ಕವಳು ಕುತೂಹಲದಿಂದ ಕಾಯ್ತಿದ್ಲು. ವಿಕ್ರಮ್ ದೀಕ್ಷಾಳ ಮುಖವನ್ನು ಸಡ್ಡೆಯಿಂದ ಒಮ್ಮೆ ನೋಡ್ದ. ನಂತರ ಶ್ರುತಿ ಮುಖ ನೋಡಿ ಹೇಳ್ದ, ನನಗಿಂತ ಹಳೆ ಕಾಲದ ಕತೆಗಳಿಗೆ ಉತ್ತರ ಹೇಳೋದಕ್ಕೆ ಆಸಕ್ತಿ ಇಲ್ಲ ಮಿಸ್ ಶ್ರುತಿ. ವಿಕ್ರಮ್ ಹೇಳಿ ಮುಗಿಸ್ತಿದ್ದಂತೆ ಸರಳಾ ಟೀಚರ್ ಮೇಲೆದ್ದು ನಿಂತರು. ಮಿಸ್ಟರ್ ವಿಕ್ರಮ್ನಾಥ್. ಸರಳಾ ಟೀಚರ್ ಅವರ ಗಂಭೀರವಾದ ಕರೆಯನ್ನು ಕೇಳಿದ ಕೂಡಲೇ ಎಲ್ಲರೂ ಟೀಚರ್ ಮತ್ತು ವಿಕ್ರಮ್ನನ್ನು ನೋಡತೊಡಗಿದ್ರು. ನೋಡಪ್ಪ, ಬಹಳ ದಿನಗಳಿಂದ ನಿನಗೆ ನಾಲ್ಕು ಮಾತು ಹೇಳಬೇಕು ಅಂದ್ಕೊಂಡಿದ್ದೆ. ನಿನಗೊಂದು ಅಹಂಕಾರ ಇದೆ, ನೀನೇ ಎಲ್ಲದಕ್ಕಿಂತ ದೊಡ್ಡವನು ಅಂತ. ನೀನೀಗ ಏನು ಹೇಳಿದೆ? ಹಳೇ ಕಾಲದ ಕತೆ ಅಂತ. ಇಲ್ಲಿ ಕೂತಿರೋ ಎಲ್ಲ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಆ ಕತೆ ಕೇಳಿದಾಗ ಕಣ್ಣು ತುಂಬ ಬಂತು. ನಿನಗೆ ಮಾತ್ರ ಅದು ಹಳೆ ಕತೆ. ನಿಜಕ್ಕೂ ನೀನು ಒಬ್ಬ ಮನುಷ್ಯನಾ? ಶ್ರುತಿ ಹೇಳಿದ ಕಥೆಯ ಆ ರಾಕ್ಷಸನಿಗೂ ನಿನಗೂ ಒಂದು ವ್ಯತ್ಯಾಸವೂ ಇಲ್ಲ. ಒಂಥರ ಸೈಕೋಗಳ ಥರ. ನಿನಗೆ ಮನುಷ್ಯತ್ವವೂ ಇಲ್ಲ, ಕರುಣೆಯೂ ಇಲ್ಲ ಅಂತ ಅಂದು ಒಂದು ತಪ್ಪು ಮಾಡದ ಆ ಪಾಪ ದೀಕ್ಷಾಳನ್ನು ನೀನು ಬೈದಾಗಲೇ ನಮಗೆಲ್ರಿಗೂ ಅರ್ಥ ಆಗಿತ್ತು. ನೀನು ಒಬ್ಬ ಜಗತ್ ಪ್ರಸಿದ್ಧ ಉದ್ಯಮಿ ಮತ್ತು ಅದಕ್ಕಿಂತ ಮಿಗಿಲಾಗಿ ಒಬ್ಬ ಶಿಕ್ಷಕನಲ್ವೇ? ಆದರೂ ನಿನ್ನ ಸ್ವಭಾವ ಯಾಕೆ ಹೀಗಾಯಿತು? ಒಂಥರ ಹಿಟ್ಲರ್ ಥರ. ಸ್ವಲ್ಪ ಆದರೂ ಎಲ್ಲರ ಜೊತೆ ಮೃದುವಾಗಿ ವರ್ತಿಸೋದಕ್ಕೆ ಪ್ರಯತ್ನಿಸು. ಆಗಲೇ ಎಲ್ಲರೂ ನಿನಗೆ ಮರಳಿ ಪ್ರೀತಿ ಮತ್ತು ಗೌರವ ನೀಡ್ತಾರೆ. ನಾನಿಷ್ಟೆಲ್ಲ ಹೇಳಿದ್ದಕ್ಕೆ ನೀನು ನನ್ನ ಈ ಕಾಲೇಜ್ನಿಂದ ಹೊರ ಹಾಕಿದ್ರು ನನಗೇನು ತೊಂದರೆ ಇಲ್ಲ. ಇಲ್ಲಿ ಇಲ್ಲದಿದ್ದರೆ ಇನ್ನೊಂದು ಕಾಲೇಜಲ್ಲಿ ನನ್ನ ಕೆಲಸ ಸಿಗುತ್ತೆ. ಆದರೆ ಹೇಳಬೇಕಾದನ್ನು ಎಲ್ಲಿದ್ರೂ ನಾನು ಹೇಳಿಯೇ ತೀರ್ತೀನಿ. ಟೀಚರ್, ನಿಮಗೆ ಹೇಳಬೇಕಾದನ್ನೆಲ್ಲ ಹೇಳ ಮುಗೀತೆ ಅಥವಾ ಇನ್ನೂ ಏನಾದರೂ ಬಾಕಿ ಇದೆಯಾ? ಬಹಳ ಶಾಂತವಾಗಿತ್ತು ವಿಕ್ರಮ್ನ ಪ್ರಶ್ನೆ. ಮರಳಿ ನಾಲ್ಕು ಜೋರು ಮಾತುಗಳನ್ನ ವಿಕ್ರಮ್ನಿಂದ ನಿರೀಕ್ಷಿಸಿದ ಸರಳಾ ಟೀಚರ್ ಮತ್ತು ಮಕ್ಕಳು ಆಶ್ಚರ್ಯದಿಂದ ವಿಕ್ರಮ್ನ ನೋಡಿದ್ರು. ವಿಕ್ರಮ್ನ ಪ್ರಶ್ನೆಗೆ ಅವರ ಕಡೆಯಿಂದ ಯಾವುದೇ ಉತ್ತರ ಬರಲಿಲ್ಲ. ಸರಿ, ಹಾಗಾದರೆ ಇನ್ನೂ ಯಾರಿಗೆ ಏನು ಹೇಳಲಿಕ್ಕಿಲ್ಲ ಅಂದಮೇಲೆ ನಾನು ಹೋಗ್ತೀನಿ ಅಷ್ಟು ಹೇಳಿ ದೀಕ್ಷಾಳನ್ನು ಒಮ್ಮೆ ತೀಕ್ಷ್ಣವಾಗಿ ನೋಡಿ ವಿಕ್ರಮ್ ಆ ಹಾಲ್ನಿಂದ ಹೊರಗೆ ಹೋದ. ವಿಕ್ರಮ್ ಹೋದ ಕೂಡಲೇ ಮಕ್ಕಳೆಲ್ಲರೂ ಸರಳಾ ಟೀಚರ್ಗೆ ಜೈಕಾರ ಹಾಕಿ ಸಂತೋಷ ಪಡ್ತಿದ್ರು. ದೀಕ್ಷಾಳಿಗಿದೆಲ್ಲ ನೋಡಿ ಕೋಪ ಬಂತು. ಮರಳಿ ಹಾಸ್ಟೆಲ್ಗೆ ಬಂದರೂ ದೀಕ್ಷಾಳಿಗೆ ಒಂದು ಕ್ಷಣವೂ ನೆಮ್ಮದಿ ಇರಲಿಲ್ಲ. ಏ ಹುಡುಗಿ, ನೀನು ಪೂರ್ತಿ ಬೇಸರದಲ್ಲಿದೆಯಾ? ಇವತ್ತು ಸಂತೋಷ ಪಡಬೇಕಾದ ದಿನ ಅಲ್ವಾ? ನಿನ್ನ ವಿಕ್ರಮ್ ಸರ್ ಅವರನ್ನ ಸ್ವಲ್ಪ ಸಮಯ ಎಲ್ಲರ ಮುಂದೆ ಸರಿಯಾಗಿ ನಿಲ್ಲಿಸಲು ಆಗಲಿಲ್ವೇ? ಸರಳಾ ಟೀಚರ್ ಮುಂದೆ ಮುಖ ಸಪ್ಪಗೆ ಮಾಡ್ಕೊಂಡು ನಿಂತಿದ್ದನ್ನು ನೋಡಿ ಉಫ್, ನನಗೆ ತುಂಬಾ ಖುಷಿಯಾಯಿತು. ಶ್ರುತಿ, ನಿಲ್ಲಿಸು ಸಾಕು. ನಿಮ್ಗನ್ನೆಲ್ಲ ಆ ದೃಶ್ಯ ಖುಷಿ ಕೊಟ್ಟಿರ್ಬೋದು, ಆದರೆ ನಾನಲ್ಲಿ ಉರಿತಿದ್ದೆ ಗೊತ್ತಾ? ನಿಜ ಹೇಳಬೇಕಂದ್ರೆ ವಿಕ್ರಮ್ ಅವರಿಗೆ ಟೀಚರ್ಗೆ ಮರಳಿ ಉತ್ತರ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಎಲ್ಲವನ್ನ ಕೇಳಿಸ್ಕೊಂಡು ಒಂದು ಅಕ್ಷರವೂ ಆಡದೆ ನಿಂತಿದ್ದ ಆ ಮನುಷ್ಯನ ಮುಖ ನೋಡಿ ನನಗಾದ ಸಂಕಟ ಎಷ್ಟಂತ ನಿನಗೆ ಗೊತ್ತಾ?
ಹೊರಗಡೆ ಏನೂ ತೋರಿಸ್ಕೊಳ್ದಿದ್ರೂ ನನಗೆ ಗೊತ್ತು ಆ ಮನಸ್ಸು, ಆ ಹೃದಯದ ನೋವು. ಆಮೇಲೆ ಸರಳ ಮೇಡಮ್ ಹೇಳಿದ್ರಲ್ಲ, ಕರುಣೆ ಇಲ್ಲದವನು, ಮನುಷ್ಯತ್ವ ಇಲ್ಲದವನು ಅಂತ. ವಿಕ್ರಮ್ನಾಥ್ ಮನುಷ್ಯತ್ವ ಇರೋನು ಆದ ಕಾರಣವೇ ನಾನು ಮತ್ತು ನನ್ನ ತಂದೆ ಇಂದಿಗೂ ಜೀವಂತವಾಗಿರೋದು. ಇನ್ನು ಕೋಪ ಅನ್ನೋದು ಅದು ನನ್ನ ಮೇಲೆ ಮಾತ್ರ. ಅದಕ್ಕೆ ಆ ಮನುಷ್ಯನಿಗೆ ಅವನದೇ ಆದ ಕಾರಣಗಳು ಇರಬಹುದು. ನನಗೇನು ತಿಳಿಬೇಕಿಲ್ಲ. ಎಂದಾದರೂ ಈ ದೀಕ್ಷಾಳ ಮುಂದೆ ಮನಸ್ಸು ತೆರಿಬೇಕು ಅಂತ ಆ ಮನುಷ್ಯನಿಗೆ ಅನಿಸ್ದಾಗ ಆಗ್ಬರಲಿ. ಇನ್ನು ಏನನ್ನು ಯಾರ ಮೇಲೂ ಒತ್ತಾಯ ಮಾಡೋದು ಬೇಡ. ದೇವರಿಚ್ಛೆ ಹೇಗಿದೆಯೋ ಹಾಗೆ ನಡೀಲಿ. ಶ್ರುತಿ, ಇನ್ನು ವಿಕ್ರಮ್ ಅವ್ರನ್ನ ಕೀಳಾಗಿ ಕಾಣೋ ಯಾವುದೇ ಕೆಲಸ ಮಾಡಲು ನಾನು ಬಿಡೋದಿಲ್ಲ. ಆ ಮನುಷ್ಯನಿಗೆ ನೋವಾದರೆ ನನಗೆ ಸಹಿಸೋದಕ್ಕಾಗೋದಿಲ್ಲ ಶ್ರುತಿ. ನನ್ನ ಇಷ್ಟಪಡದಿದ್ರೂ ಪರವಾಗಿಲ್ಲ, ದ್ವೇಷಿಸಲಿ, ಆದರೆ ಈ ದೀಕ್ಷಾ ಜೀವಂತವಾಗಿರೋವರೆಗೂ ಅವರ ನೆನಪನ್ನು ಮರೆಯೋದಕ್ಕೆ ಅಥವಾ ದ್ವೇಷಿಸೋದಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ನನ್ನ ಆತ್ಮದಲ್ಲಿ ಆ ಮನುಷ್ಯ ಅಡಗಿದ್ದಾನೆ. ದಯವಿಟ್ಟು ಶ್ರುತಿ, ಇನ್ನಿದೆಲ್ಲ ಬೇಡ ಪ್ಲೀಸ್. ಅವಳು ಜೋರಾಗತ್ಬಿಟ್ಲು. ದೀಕ್ಷಾ ಅಳಬೇಡ, ಕ್ಷಮಿಸು. ನೀನು ಈ ಮಟ್ಟಕ್ಕೆ ಸರ್ ಅವ್ರನ್ನ ಪ್ರೀತಿಸ್ತಿದ್ದೀರಾ, ಈ ಪ್ರೀತಿಯನ್ನು ಅವ್ರು ಕಾಣ್ತಿಲ್ವಲ್ಲ ಎಂಬ ಕಾರಣಕ್ಕೆ ನಾವು ಹಾಗೆಲ್ಲ ಮಾಡಿದ್ದು. ಅದು ನಿನಗೆ ಇಷ್ಟೊಂದು ನೋವುಂಟು ಮಾಡುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಕ್ಷಮಿಸು ದೀಕ್ಷಾ. ಇನ್ನು ಸರ್ ವಿರುದ್ಧ ಏನು ಮಾಡೋದಿಲ್ಲ ಸಾಕಲ್ವೇ? ಆದರೆ ನೀನೊಂದು ಮಾತು ಕೊಡಬೇಕು, ನೀನು ಹಳೆ ದೀಕ್ಷಾ ಆಗಬೇಕು. ನಗು, ಹಠ, ಸಂತೋಷ ಇರೋ ಆ ಹಳೆ ದೀಕ್ಷಾ. ಇನ್ನು ನೀನು ವಿಕ್ರಮ್ ಸರ್ಗಾಗಳಬಾರ್ದು. ನೀನು ಹೇಳಿದಂತೆ ನೀನು ಅರ್ಥ ಮಾಡ್ಕೊಂಡು ಅವರೇ ಬರಲಿ, ಅಲ್ಲಿವರೆಗೆ ಕಾಯೋಣ. ದೀಕ್ಷಾ ಶ್ರುತಿಯನ್ನು ಗಟ್ಟಿಯಾಗಿ ಅಪ್ಕೊಂಡ್ಲು. ಶ್ರುತಿ ಪ್ರೀತಿಯಿಂದ ಅವಳ ತಲೆಯನ್ನು ಸವರಿದ್ಲು. ಎಲ್ಲೋ ಒಂದು ಕಡೆ ಕಾರ್ನಲ್ಲಿ ವಿಕ್ರಮ್ ಹೋಗ್ತಿದ್ದಾನೆ. ಮನಸ್ಫೂರ್ತಿ ಸರಳಾ ಟೀಚರ್ ಹೇಳಿದ ಮಾತುಗಳೇ ತುಂಬಿದ್ವು. ಒಂದು ಕ್ಷಣ ದೀಕ್ಷಾಳ ಕಣ್ಣೀರು ತುಂಬಿದ ಕಣ್ಣುಗಳು ನೆನಪಾದ ಕೂಡಲೇ ವಿಕ್ರಮನಿಗೆ ನಿಯಂತ್ರಣ ತಪ್ಪಿತು. ಹೌದು, ನಾನು ಹೀಗೆ. ವಿಕ್ರಮನಾಥ್ ಒಬ್ಬ ಭಂಡ, ಸೈಕೋ, ಬದಲಾಗ್ತಿದ್ದ ನನ್ನನ್ನು ಮತ್ತೆ ಹೀಗೆ ಮಾಡಿದ್ದು ನೀನೇ ದೀಕ್ಷಾ, ನೀನು ಮಾತ್ರ. I hate you. ಅಷ್ಟರಲ್ಲಿ ಎದುರಿನಿಂದ ಬರ್ತಿರೋ ಲಾರಿಯನ್ನು ಕಂಡ. ತಕ್ಷಣ ಕಾರನ್ನು ಪಕ್ಕಕ್ಕೆ ತಿರುಗಿಸಿದಾಗ ಅದು ಪಕ್ಕದಲ್ಲಿದ್ದ ಮರಕ್ಕೆ ಡಿಕ್ಕಿ ಹೊಡೆದು ನಿಂತು. ಬಲವಾದ ಏಟಿನಿಂದ ವಿಕ್ರಮನ ಹಣೆಯು ಸ್ಟೇರಿಂಗ್ಗೆ ಬಡೀತು. ತಕ್ಷಣ ಅವನಿಗೆ ಪ್ರಜ್ಞೆ ತಪ್ಪಿತು. ದೀಕ್ಷಾಳಿಗೆ ಮಲಗಿದ್ರು ನಿದ್ದೆ ಬರ್ತಿರ್ಲಿಲ್ಲ. ಯಾವುದೋ ದೃಶ್ಯ ಕಂಡವಳು ಬೆಚ್ಚಿ ಬಿದ್ಲು. ದೀಕ್ಷಾ, ಏನಾಯ್ತು ದೀಕ್ಷಾ? ವಿ ವಿಕ್ರಮ್ ಅವರು ನಾನು ನೋಡಬೇಕು ಶ್ರುತಿ. ಹುಚ್ಚಿ, ನಿನಗೆ ಹುಚ್ಚಿಡ್ದಿದೆಯೇ? ಈ ರಾತ್ರಿಯಲ್ಲಿ ಈ ಹಾಸ್ಟೆಲ್ನಿಂದ ಹೊರಗೋಗೋದಕ್ಕೆ ಅನುಮತಿ ಇಲ್ಲ ಅಂತ ನಿಂಗೆ ತಿಳಿದಿಲ್ವಾ? ಅಷ್ಟಕ್ಕೂ ಈ ನಡುರಾತ್ರಿಯಲ್ಲಿ ಅವ್ರನ್ನ ನೋಡೋದು ಯಾವುದಕ್ಕೆ? ಶ್ರುತಿ, ಅದು ವಿಕ್ರಮ್ ಅವ್ರಿಗೇನೋ ತೊಂದರೆ ಆದಂತೆ ಈ ಕನಸು ಬಿತ್ತು. ನನಗೆ ಭಯ ಆಗ್ತಿದೆ ಶ್ರುತಿ. ಒಂದು ದೂರದಿಂದಲಾದರೂ ಒಮ್ಮೆ ನೋಡಬೇಕು ಪ್ಲೀಸ್. ಛೇ, ಕನಸಲ್ವ ದೀಕ್ಷಾ, ನೀನು ಹೀಗೆ ಆತಂಕ ಪಡಬೇಡ ಸರ್, ಏನೂ ಆಗೋದಿಲ್ಲ. ನಾವು ಬೆಳಿಗ್ಗೆ ಹೋಗೋಣ. ಈಗ ನೀನು ನೆಮ್ಮದಿಯಾಗಿ ಮಲಗು. ಶ್ರುತಿಯನ್ನು ಅಪ್ಕೊಂಡು ಅವಳು ಮೆಲ್ಲನೆ ನಿದ್ದೆಗೆ ಜಾರಿದ್ಲು. ಮರುದಿನ ಭಾನುವಾರ ಆಗಿತ್ತು. ಬೆಳಿಗ್ಗೆಯೇ ಸಿಂಧು ವಿಕ್ರಮನಿಗೆ ಅಪಘಾತವಾಗಿರೋ ವಿಷಯವನ್ನು ಶ್ರುತಿ ಫೋನ್ ಮಾಡಿ ತಿಳಿಸಿದ್ಲು. ದೀಕ್ಷಾಳಿಗೆ ಆತಂಕ ಆಗುತ್ತೆ ಅಂತ ತಿಳಿದಿದ್ದರಿಂದ ಶ್ರುತಿ ಅದನ್ನು ಅವಳಿಗೆ ಹೇಳಲಿಲ್ಲ. ದೀಕ್ಷಾ, ನಾವಿಂದು ಸಾಯಂಕಾಲ ಸುಮ್ಮನೆ ಬೀಚ್ಗೆ ಹೋಗೋಣ, ಸಿಂಧು ಅವ್ರಿಗೆ ಬರ್ತೀನಿ ಎಂದಿದ್ದಾಳೆ. ನೀವು ಹೋಗಿ ಬನ್ನಿ ಶ್ರುತಿ, ನನಗೆ ಮನಸ್ಸಿಲ್ಲ. ನಿನ್ನ ಮನಸ್ಸು ನಿನ್ನ ಬೆನ್ನಿಂದೇ ಇದೆ, ಸದ್ಯಕ್ಕೆ ಏನೂ ಮಾತಾಡಬೇಡ.
ಶ್ರುತಿ ಮಾತು ಕೇಳಿ ದೀಕ್ಷಾಳಿಗೆ ನಗು ಬಂತು. ಆಮೇಲೆ ಅವಳು ಕೂಡ ಅವರ ಜೊತೆ ಹೋಗಲು ಒಪ್ಕೊಂಡ್ಳು. ಸಮುದ್ರವನ್ನು ನೋಡಲು ಎಷ್ಟು ಅಂದವಾಗಿದೆ. ಒಂದೊಂದು ಅಲೆಯು ದಡವನ್ನು ಅಪ್ಪಿ ಹೋಗೋದನ್ನು ನೋಡ್ತಾ ಇರೋದೇ ಒಂದು ಸೊಬಗು. ಕೆಲವು ಮೆಲ್ಲಗೆ, ಕೆಲವು ಬಹಳ ರಭಸವಾಗಿ. ಪಕ್ಕದಲ್ಲಿ ಯಾರೋ ಮೊಬೈಲ್ನಲ್ಲಿ ಕೇಳ್ತಿದ್ದ ಹಾಡಿನ ಸಾಲುಗಳಿಗೆ ಅವಳು ಕಿವಿ ಕೊಟ್ಲು. ಮುತ್ತು ನೀಡಿ ಕರೆಯುವ ಗಾಳಿಯನ್ನು ಮರೆಯಲು ಹೂವಿನ ಮೊಗ್ಗಿಗೆ ಸಾಧ್ಯವೇ? ಮುಟ್ಟಿ ಮುಟ್ಟಿ ಆಳುವ ದಡವನ್ನು ಪ್ರೀತಿಸಲು ಸಮುದ್ರದ ಹೃದಯಕ್ಕೆ ಸಾಧ್ಯವೇ? ನಿನ್ನಲ್ಲೆಂದೂ ತುಂಬಿರೋ ನನ್ನನ್ನು ಇನ್ನು ಮರೆಯಲು ನಿನ್ನ ಕನಸುಗಳಿಗೆ ಸಾಧ್ಯವೇ? ಯಾಕಿಂದು ನಿನ್ನ ಮೃದು ಮನಸ್ಸಿನಲ್ಲಿ ದೂರ ಆಗೋ ಭಾವ, ನನ್ನ ಬಿಟ್ಟು ಹೋಗೋ ಆಲೋಚನೆ? ಕಣ್ಣಿನಿಂದ ಒಂದು ಹನಿ ಕಣ್ಣೀರು ಕೆನ್ನೆಯ ಮೇಲೆ ಹರಿಯಿತು. ತಕ್ಷಣ ಅದನ್ನು ಯಾರೂ ನೋಡ್ದಂತೆ ಒರೆಸ್ಕೊಂಡ್ಳು. ಶ್ರುತಿ ಮತ್ತು ಸಿಂಧು ಮಾತು ಕೊಟ್ಟಿದ್ದಾಳೆ, ಇನ್ನು ವಿಕ್ರಮ್ ಅವ್ರ ನೆನಪಿನಲ್ಲಿ ಕಣ್ಣೀರು ಹಾಕೋದಿಲ್ಲ ಅಂತ. ಆದರೆ ಸಾಧ್ಯವಾಗ್ತಿಲ್ಲ. ಇಲ್ಲ, ಅಳೋದಿಲ್ಲ. ಈ ದೀಕ್ಷಾ ಹೀಗೆ ಬದುಕ್ತಾಳೆ. ಶ್ರುತಿ, ದೀಕ್ಷಾ ಅಲ್ಲಿ ನೋಡಿ ಯಾರು ಬರ್ತಿದ್ದಾರಂತ. ಸಿಂಧು ಕೈ ತೋರಿಸಿದ ಕಡೆ ನೋಡಿದಾಗ ಸ್ಟೆಫಿ ಜೊತೆ ನಗ್ತಾ ಬರ್ತಿರೋ ವಿಕ್ರಮ್ನನ್ನ ಕಂಡ್ರು. ಓಹ್, ಈ ಮನುಷ್ಯನಿಗಲ್ವೇ ನಿನ್ನೆ ಗಾಡಿ ಅಪಘಾತವಾಗಿ ಏನೋ ಆಗಿತ್ತು, ಈಗ ಈ ಸುಂದ್ರಿ ಮೇಡಮ್ ಜೊತೆ ಸಮುದ್ರ ನೋಡೋದಕ್ಕೆ ಬಂದಿದ್ದಾನೆ. ಒಳಗಿದ್ದ ಕೋಪದಿಂದ ಶ್ರುತಿ ಹೇಳುವಾಗ ಪಕ್ಕದಲ್ಲಿ ದೀಕ್ಷಾ ಇರೋ ವಿಷಯ ಅವಳು ಮರೆತು ಹೋಗಿದ್ಲು. ಶ್ರುತಿ, ನೀನು ಏನು ಈಗ ಹೇಳಿದ್ದು? ವಿಕ್ರಮ್ ಅವ್ರಿಗೇನಾಯಿತು? ದೇವ್ರೇ, ನಾಲ್ಗೆ ಹೀಗೆ ಹೇಳ್ದೆ ವಿಧಿ ಇಲ್ಲ. ಶ್ರುತಿ, ನಾನು ಕೇಳಿದ್ದು ನಿನಗೆ ಕೇಳಿಸ್ಲಿಲ್ವೇ? ದೀಕ್ಷಾ ಸ್ವಲ್ಪ ಕೋಪದಿಂದ ಕೇಳಿದ್ಲು. ಓ ನನ್ನ ಶ್ರುತಿ, ಇಂದು ಬೆಳಿಗ್ಗೆ ಸಿಂಧು ಫೋನ್ ಮಾಡಿ ಹೇಳಿದ್ಲು, ನಿನ್ನೆ ಸರ್ ಅವ್ರ ಕಾರು ಮರಕ್ಕೋ ಯಾವುದಕ್ಕೋ ಡಿಕ್ಕಿ ಹೊಡೆದಿದೆಯಂತೆ, ಹಣೆಗೆ ಸಣ್ಣ ಗಾಯ ಆಗಿದೆ ಅಷ್ಟೇ, ದೊಡ್ಡ ತೊಂದರೆ ಏನಿಲ್ಲದ ಕಾರಣ ನಿನಗೆ ಹೇಳಲಿಲ್ಲ. ನೀನು ಆತಂಕ ನೋಡೋದಕ್ಕಾಗೋದಿಲ್ಲ. ಆದರೂ ನೋಡು, ಅವರಿಗೆ ಏನೂ ತೊಂದರೆ ಇಲ್ಲ. ಆ ಮೇಡಮ್ ಜೊತೆ ಎಷ್ಟು ಚೆನ್ನಾಗಿ ನಗ್ತಾ ನಿಂತಿದ್ದಾರೆ. ನಿಜವೇ, ಮೇಡಮ್ ಜೊತೆ ಇರುವಾಗ ಸರ್ ಎಷ್ಟು ಸಂತೋಷವಾಗಿದ್ದಾರೆ. ಆ ಮುಖದಲ್ಲಿ ಅಂತಹ ಒಂದು ನಗು ನನ್ನ ಕಡೆ ಎಂದೂ ಬಂದಿಲ್ಲ. ವಿಕ್ರಮ್ ಅವರ ಮುಖದಲ್ಲಿ ಮೂಡೋ ಆ ಸುಂದರ ನಗುವನ್ನು ಒಮ್ಮೆ ನೋಡಬೇಕು ಅಂತ ಬಹಳ ಆಸೆ ಪಟ್ಟಿದ್ದೆ. ಆದರೆ ಇದುವರೆಗೆ ಅಂಥ ಅದೃಷ್ಟ ನನಗೆ ಸಿಕ್ಕಿಲ್ಲ. ಇನ್ನು ಸಿಗುತ್ತೋ ಇಲ್ವೋ ತಿಳಿಯೋದು. ಸ್ವಲ್ಪ ಹೊತ್ತವಳವರನ್ನೇ ನೋಡ್ತಾ ನಿಂತಲು. ಸಿಂಧು, ದೀಕ್ಷಾ ಬನ್ನಿ, ನಾವು ಅಲ್ಲಿಗೆ ಹೋಗಿ ಒಮ್ಮೆ ಮಾತಾಡಿಸಿ ಬರೋಣ. ಶ್ರುತಿ, ನಾನು ನಿನ್ನೆ ಹೇಳಿದ್ನಲ್ಲ, ಮರೆತು ಬಿಟ್ಟಿಯಾ ನೀನು? ನನ್ನ ಪ್ರೀತಿ ದೀಕ್ಷಾ, ಜಗಳಕ್ಕೇನಲ್ಲ, ನಮ್ಮ ಸರ್ ಮತ್ತು ಮೇಡಮ್ ಇಲ್ಲಿ ಕಾಣಿಸ್ಕೊಂಡ ಮೇಲೆ ಸುಮ್ಮನೆ ಒಂದು ಕುಶಲೋಪಚಾರಿ ಅಷ್ಟೇ, ನೀವು ಬನ್ನಿ. ನಾನು ನಾನಿಲ್ಲ, ನೀವು ಹೋಗಿ ಬನ್ನಿ, ನಾನಿಲ್ಲೇ ಕೂತಿರ್ತೀನಿ. ದೀಕ್ಷಾ, ನೀನು ಬರ್ತೀಯಾ? ಬರಲೇಬೇಕು. ಶ್ರುತಿ ಜೊತೆ ವಾದ ಮಾಡಿ ಪ್ರಯೋಜನ ಇಲ್ಲ ಅಂತ ತಿಳಿದಿದ್ದರಿಂದ ಮನಸ್ಸಿಲ್ಲದ ಮನಸ್ಸಿನಿಂದ ದೀಕ್ಷಾ ಸಿಂಧು ಮತ್ತು ಶ್ರುತಿಯೊಂದಿಗೆ ವಿಕ್ರಮನ ಬಳಿ ನಡೆದ್ಲು. Hello sir, madam. ಪರಿಚಿತ ಧ್ವನಿ ಕೇಳಿದ ಕೂಡಲೇ ವಿಕ್ರಮ್ ಮತ್ತು ಸ್ಟೆಫಿ ಒಟ್ಟಿಗೆ ತಿರುಗಿ ನೋಡಿದ್ರು. ಮುಂದೆ ನಗ್ತಾ ನಿಂತಿರೋ ಶ್ರುತಿ ಮತ್ತು ಸಿಂಧುವನ್ನು, ಅವರ ಹಿಂದೆ ತಲೆ ತಗ್ಸಿ ನಿಂತಿರೋ ದೀಕ್ಷಾಳನ್ನ ಕಂಡು ವಿಕ್ರಮನ ಮುಖ ಸಪ್ಪೆಯಾಯಿತು. ಆಹಾ, ಯಾರಿದು? ಶ್ರುತಿ ಅಲ್ವಾ? ನಿನ್ನ ನಿನ್ನೆಯ ಹರಟೆ ಅವಧಿ ಕತೆ ನಿಜಕ್ಕೂ ಅದ್ಭುತವಾಗಿತ್ತು. ಧನ್ಯವಾದಗಳು ಮೇಡಮ್. ಸಿಂಧು, ನಿನ್ನ ಹಾಡು ಕೂಡ ಬಹಳ ಚೆನ್ನಾಗಿತ್ತು. Thank you madam. ಅಲ್ಲ, ದೀಕ್ಷಾ ಯಾಕೆ ಹೀಗೆ ತಲೆ ತಗ್ಸಿ ನಿಂತಿದ್ಯಾ? ಸ್ಟೆಫಿ ಪ್ರಶ್ನೆ ಕೇಳಿದ ತಕ್ಷಣ ಅವಳು ಮೆಲ್ಲನೆ ತಲೆ ಎತ್ತಿದ್ಲು. ಅವಳ ನೋಟ ನೇರವಾಗಿ ವಿಕ್ರಮನ ಹಣೆ ಮೇಲಿದ್ದ ಪಟ್ಟಿ ಕಡೆ ಹೋಯಿತು. ಹೃದಯದಲ್ಲಿ ಒಂದು ತಳಮಳ ಉಂಟಾಯಿತು. ತನ್ನ ಹಣೆಯ ಗಾಯವನ್ನು ನೋವಿನಿಂದ ನೋಡ್ತಾ ಇರೋ ಅವಳ ಕಣ್ಣುಗಳನ್ನು ಅವನು ಕಂಡ. ಈ ಗಾಯಕ್ಕಿಂತ ದೊಡ್ಡ ನೋವನ್ನು ನೀನು ನಂಗೆ ನೀಡಿದೀಯಾ ದೀಕ್ಷಾ? ಅವನ ಮನಸ್ಸು ಮಿಡಿಯಿತು. ಮಧ್ಯದಲ್ಲಿ ಇಬ್ಬರು ಕಣ್ಣುಗಳು ಸಂಧಿಸಿದಾಗ ಒಂದು ಕ್ಷಣ ಇಬ್ಬರು ಒಬ್ಬರನ್ನೊಬ್ಬರು ನೋಡಿದ್ರು. ತಕ್ಷಣ ವಿಕ್ರಮ್ ಕೋಪದಿಂದ ಕಣ್ಣು ತಿರುಗಿಸ್ದ. ಅದವಳಿಗೆ ನೋವು ನೀಡಿದ್ರು ಆ ನೋವಿನಲ್ಲೂ ಅವಳು ಒಮ್ಮೆ ನಗೋದಕ್ಕೆ ಪ್ರಯತ್ನಿಸಿದ್ಲು. ವಿಕ್ರಮ್ ಸರ್, ತಲೆಗೆ ಇದೇನು ಪಟ್ಟಿ ಕಟ್ಟಿದ್ದೀರಿ? ಶ್ರುತಿ ತಮಾಷೆಯಾಗಿ ಕೇಳಿದ್ಲು. ಯಾರದ್ದೋ ಶಾಪ ತಟ್ಟಿದೆ ಅನ್ಸುತ್ತೆ, ಗಾಡಿ ಸ್ವಲ್ಪ ಜಾರ್ತಷ್ಟೆ. ಅದನ್ನು ಹೇಳುವಾಗ ವಿಕ್ರಮ್ ದೀಕ್ಷಾಳನ್ನೇ ನೋಡ್ತಿದ್ದ. ಹೋ, ಸರ್ ಮಾಡಿದ ಕೆಲಸಕ್ಕೆ ಪೆಟ್ಟು ತಗಲಿದ್ರೆ ಅದಕ್ಕೆ ಬೇರೆಯವ್ರ ಕಾರಣವಾ? ಶ್ರುತಿ ಗೊಣಗಿದ್ಲು. ಓ ಸಾಕು, ನೀವಿನ್ನೂ ಅದರ ಬಗ್ಗೆ ಮಾತಾಡಿ ಇಬ್ಬರು ಜಗಳ ಆಡಬೇಡಿ. ಕ್ಷಮಿಸಿ ಮೇಡಮ್. ಪರವಾಗಿಲ್ಲ, ಅದೆಲ್ಲ ಇರಲಿ. ನೀವಿಬ್ಬರು ಸಮುದ್ರ ನೋಡೋದಕ್ಕೆ ಬಂದಿದ್ದೀರಾ? ಸಮುದ್ರದ ದಡದಲ್ಲಿ ಸಮುದ್ರ ನೋಡದೆ ಕಡಲೆಕಾಯಿ ಕೊಡೋದಕ್ಕೆ ಬರ್ತಾರಾ ಮೇಡಮ್? ಈ ಶ್ರುತಿ ದೊಡ್ಡ ಹಾಸ್ಯಗಾತಿ ಅಲ್ವಾ? ಆದರೆ ಮೇಡಮ್ಗೆ ಹಾಸ್ಯ ಸ್ವಲ್ಪವೂ ಸಾಲದು. ಸರಿ ಸರಿ, ನಾನಿಲ್ಲ ಜಗಳಕ್ಕೆ, ಅದೇ ಒಳ್ಳೆಯದು. ಮೇಡಮ್, ನಾನೊಂದು ವಿಷಯ ಕೇಳಲಾ? ಕೇಳು. ಅದು ವಿಕ್ರಮ್ ಸರ್ ಮತ್ತು ನೀವು ಮದುವೆ ಆಗಲಿರೋರಾ? ಅದನ್ನು ಕೇಳಿದ ಕೂಡಲೇ ದೀಕ್ಷಾ ಬೆಚ್ಚಿ ಬಿದ್ದು ಶ್ರುತಿಯನ್ನು ನೋಡಿದ್ಲು. ನಿರೀಕ್ಷಿಸದ ಶ್ರುತಿಯ ಪ್ರಶ್ನೆ ಕೇಳಿ ವಿಕ್ರಮ್ ಕೂಡ ಸ್ವಲ್ಪ ಗಾಬರಿಯಾದ. ಹಾ ಹಾ ಹಾ, ಒಳ್ಳೆ ಪ್ರಶ್ನೆ. ಶ್ರುತಿಗೇನನ್ಸುತ್ತೆ? ಅದು ನಿಮ್ಮಿಬ್ಬರು ಕೂತ್ಕೊಳ್ಳೋ ರೀತಿ ನೋಡಿದ್ರೆ ಎಲ್ಲೋ ಏನೋ ಒಂದು ಅನುಮಾನ ಕಾಡ್ತಿದೆ. ಓ ದೇವ್ರೇ, ಈ ಜಗತ್ತು ಎಂದಿಗೂ ಸುಧಾರಿಸೋದಿಲ್ಲ. ಒಬ್ಬ ಗಂಡು ಮತ್ತು ಹೆಣ್ಣು ಮಿತಿಗಿಂತ ಸ್ವಲ್ಪ ಹತ್ರ ಕೂತ್ರೆ ಕೂಡಲೇ ಅವರ ನಡುವೆ ಪ್ರೇಮ ಇದೆ ಅಂತ ಹಬ್ಸೋದಕ್ಕೆ ನಮ್ಮ ಸಮಾಜಕ್ಕಿಷ್ಟ. ಅವ್ರನ್ನ ಹೇಳಿ ಪ್ರಯೋಜನ ಇಲ್ಲ. ಇದು ಮೊದಲಿನಿಂದಲೂ ನಡ್ಕೊಂಡು ಬರ್ತಿರೋ ಒಂದು ಪದ್ಧತಿ ಅಲ್ವೇ? ಏನೇ ಇರಲಿ, ನೀವು ಕೇಳಿದ ಕಾರಣ ನಾನು ಹೇಳ್ತೀನಿ. ವಿಕ್ರಮ್ ನನ್ನ ಆತ್ಮೀಯ ಸ್ನೇಹಿತ, ಬೆಸ್ಟಿ, ನನ್ನ ಜೀವದ ಗೆಳೆಯ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಪ್ರೇಮ ಯಶಸ್ವಿಯಾಗಲು ಅದರ ಹಿಂದೆ ನಿಂತವನು. ಇವನು ಇಲ್ದಿದ್ರೆ ನನಗೆ ನನ್ನ ಗಂಡ ಸಿಗ್ತಿರ್ಲಿಲ್ಲ. ನಾನು ಮದುವೆಯಾಗಿದ್ದೀನಿ. ನನ್ನ ಗಂಡನ ಹೆಸರು ಜೋಸೆಫ್. ಅವನೇ ನನ್ನ ಪ್ರಾಣ. ನಾವೆಲ್ಲ ಒಂದೇ ಕಾಲೇಜ್ನಲ್ಲಿ ಓದಿದ್ದು. ಅವನು ಬೇರೆ ವಿಭಾಗದಲ್ಲಿದ್ದ, ಆದರೆ ಎಂದೋ ಕಂಡು ಪ್ರೀತಿಸಿದೆವು. ಆದರೆ ಮನೆಯಲ್ಲಿ ಬಹಳ ವಿರೋಧ ಇತ್ತು. ಅದನ್ನೆಲ್ಲ ಬದಲಿಸಿ ನಮ್ಮನ್ನು ಒಂದು ಮಾಡಿದ್ದು ವಿಕ್ರಮ್ ಒಬ್ಬನೇ. ಈಗ ನಿಮ್ಮ ಸಂಶಯ ಎಲ್ಲ ತೀರ್ತಲ್ವೇ? ಸ್ಟೆಫಿಯಿಂದ ಅದನ್ನೆಲ್ಲ ಕೇಳಿದಾಗ ದೀಕ್ಷಾಳಿಗೆ ಸಂತೋಷವನ್ನು ತಡೆಯೋದಕ್ಕಾಗಲಿಲ್ಲ. ಅಲ್ಲಿವರೆಗೆ ಬೇಸರವಾಗಿದ್ದ ಅವಳ ಮುಖ ಸಾವಿರ ಪೂರ್ಣ ಚಂದ್ರರು ಉದಯಿಸಿದಂತೆ ಬೆಳಕ್ತು. ಅವಳ ಮುಖದ ಆ ಹೊಳಪನ್ನು ವಿಕ್ರಮ್ ಕೂಡ ಕಂಡ. ಸ್ಟೆಫಿ ಮೇಡಮ್, ಬನ್ನಿ, ನಾವು ಒಮ್ಮೆ ಸಮುದ್ರ ನೀರಿಗೆ ಹೋಗಿ ಬರೋಣ. ಓ, ನಾನು ರೆಡಿ. ವಿಕ್ರಮ್, ನೀನು ಬರ್ತೀಯಾ? ನಾನಿಲ್ಲ, ನೀನು ಹೋಗು.
ದೀಕ್ಷಾ, ಬಾರೇ, ಒಮ್ಮೆ ಕಾಲು ನೆನೆಸ್ಕೊಂಡು ಬರೋಣ. ನಾನಿಲ್ಲ, ನೀವು ಹೋಗಿ ಬನ್ನಿ, ನಾನಿಲ್ಲೇ ಇರ್ತೀನಿ. ಹ್ಞೂ. ಅವರು ಹೋದ್ಮೇಲೆ ಅಲ್ಲಿ ವಿಕ್ರಮ್ ಮತ್ತು ದೀಕ್ಷಾ ಮಾತ್ರ ಉಳಿದ್ರು. ವಿಕ್ರಮ್ ಆ ಮರಳಿನಲ್ಲಿ ಕೂತ. ಅವನ ಹತ್ತಿರವೇ ದೀಕ್ಷಾ ಕೂಡ ಕೂತ್ಲು. ಇಬ್ಬರ ನಡುವೆ ಮೌನ ಆವರಿಸಿತ್ತು. ಎಲ್ಲಿಂದಲೋ ಬಂದ ಧೈರ್ಯದಲ್ಲಿ ದೀಕ್ಷಾ ತಾನೇ ಮಾತಾಡೋದಕ್ಕೆ ಶುರು ಮಾಡಿದ್ಲು. ನೋವಿದೆಯಾ? ವಾಟ್? ಅದು ಹಣೆಗಾಯ, ನೋವಿದೆಯಾ ಅಂತ. ಓ ಇಲ್ಲ, ಬಹಳ ಸುಖವಾಗಿದೆ, ವಿಕ್ರಮ್ ವ್ಯಂಗ್ಯವಾಗಿ ಹೇಳ್ದ. ಹುಹ್, ಮುಂಗೋಪಿ, ಏನು ಕೇಳಿದ್ರೂ ಉಲ್ಟಾ ಉತ್ತರ ಕೊಡೋ ಸ್ವಭಾವಕ್ಕೆ ಒಂದು ಬದಲಾವಣೆಯೂ ಇಲ್ಲವಲ್ಲ, ದೀಕ್ಷಾ ಮೆಲ್ಲ ಗುಣಗದ್ಲು. ಏನಾದರೂ ಹೇಳೋದಿದ್ರೆ ಬಾಯಿ ತೆರೆದು ಹೇಳಬೇಕು ಹೊರತು ಹೀಗೆ ಗೊಣಗೋದು ಒಳ್ಳೆಯದಲ್ಲ. ದೇವರೇ, ಈ ಮನುಷ್ಯ ಕೇಳಿಸ್ಕೊಂಡ್ರಾ? ಕೇಳಿಸದಿರಲು ನನ್ನ ಕಿವಿಗೇನೂ ಆಗಿಲ್ಲ ನೋಡು. ಮತ್ತೆ ನಾನು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದನ್ನು ಕೇಳಿಸ್ಕೊಂಡ್ರಲ್ಲ, ಓ ಇವರು ಒಬ್ಬ ಮಾಂತ್ರಿಕನೇ ಸರಿ. ವಿಕ್ರಮನ್ ಪಕ್ಕದಲ್ಲಿ ಕೂತಿರೋ ಪ್ರತಿಯೊಂದು ಕ್ಷಣವೂ ತನ್ನಲ್ಲಿ ಹಳೆ ತುಂಟಾಟ ಮತ್ತು ಉತ್ಸಾಹವೆಲ್ಲ ತುಂಬಿ ಬರ್ತಿರುವಂತ ಅವಳಿಗನ್ನಿಸ್ತು. ಸರ್? ಹ್ಞೂ. ಆ ಅಲೆಗಳನ್ನ ನೋಡಿದ್ದೀರಾ? ಅವು ಪ್ರತಿ ಬಾರಿ ದಡವನ್ನು ಅಪ್ಪಿ ಹೋಗುವಾಗ ಏನು ಹೇಳುತ್ತವೆ ಅಂತ ನಿಮಗೆ ತಿಳಿದಿದೆಯಾ? ನನಗೆ ಗೊತ್ತಿಲ್ಲ. ನಾನು ಹೇಳಲೆ, ಪ್ರತಿಯೊಂದು ಅಲೆಯು ದಡವನ್ನು ಅಪ್ಪಿ ದಾಟಿ ಹೋಗುವಾಗ ಅದು ಒಂದು ನೆನಪಿಸುವಿಕೆಯೂ ಹೌದು. ನಿನ್ನಿಂದ ನನಗೋ ಅಥವಾ ನನ್ನಿಂದ ನಿನಗೋ ಎಂದಿಗೂ ಅಗಲಲು ಸಾಧ್ಯವಿಲ್ಲ ಎಂಬ ನೆನಪಿಸುವಿಕೆ. ಅದನ್ನು ಹೇಳುವಾಗ ಒಂದು ಹನಿ ಕಣ್ಣೀರು ಅವಳ ಕೆನ್ನೆಯ ಮೂಲಕ ಅರಿಯಿತು. ವೇದಾಂತ ಹೇಳಿ ಮುಗೀತೆ. ಅಷ್ಟಕ್ಕೂ ಈಗಿದ್ದನ್ನು ಹೇಳಿದ ಉದ್ದೇಶ ಏನು? ನನಗೆ ಚುಚ್ಚು ಮಾತಾಡಿದ್ದ? ನಾನು ಹಾಗೇನಿಲ್ಲ, ಸಾಕು, ವಿವರಣೆ ನೀಡಬೇಕಿಲ್ಲ. ಎಲ್ಲವನ್ನ ಬಿಟ್ಟು ಹೋದವಳಿಗೆ ಆ ಹಾದಿ. ಅಷ್ಟು ಹೇಳಿ ಅವನು ಎದ್ದು ಸ್ಟೆಫಿ ಬಳಿ ನಡೆದ. ಎಲ್ಲವನ್ನ ಬಿಟ್ಟು ಹೋದವಳು. ಆ ಮಾತುಗಳು ದೀಕ್ಷಾಳ ಕಿವಿಯಲ್ಲಿ ಮೊಳಗ್ತಿದ್ವು. ಮನಸ್ಸೆಲ್ಲ ಅಸ್ವಸ್ಥವಾದಂತ ಅನಿಸ್ತು. ಅವಳು ಕೂಡ ಮೆಲ್ಲನೆ ಎದ್ದು ಅವರ ಬಳಿ ನಡೆದ್ಲು. ಮುಗೀತಲ್ವೇ, ಹೋಗೋಣ? ಹೋ ಮಕ್ಕಳೇ, ನಿಮ್ಮ ಸರ್ಗೆ ಕೋಪ ಬರೋದಕ್ಕೆ ಶುರುವಾಗಿದೆ, ಇನ್ನೂ ರಕ್ಷಣೆ ಇಲ್ಲ, ಬನ್ನಿ ಹೋಗೋಣ. ನನ್ನ ವಿಕ್ರಮ್, ನೀನೊಬ್ಬ ಮಜಾನೇ ಹಾಳು ಮಾಡ್ತಿ. ನಾವು ಸ್ವಲ್ಪ ಎಂಜಾಯ್ ಮಾಡ್ತಿರುವಾಗಲೇ ನೀನು ಹೋಗೋಣ ಅಂತ ಬಂದಿದೆಯಲ್ಲ. ಸ್ಟೆಫಿ, ನನಗೆ ಆರಾಮಿಲ್ಲ, I'm not okay. ಈ ಗಾಳಿ ಬಡಿತಿರೋದ್ರಿಂದ ಅನಿಸ್ತಿದೆ ಪೂರ್ತಿ ತೊಂದರೆ ಆಗ್ತಿದೆ. ದೀಕ್ಷಾ ಆತಂಕದಿಂದ ವಿಕ್ರಮ್ನನ್ನು ನೋಡಿದ್ಲು. ಆದರೆ ಅವನ ಒಂದು ನೋಟವೂ ಅವಳ ಕಡೆ ಬೀಳಲಿಲ್ಲ. ವಿಕ್ರಮ್, ಆಸ್ಪತ್ರೆಗೆ ಹೋಗಬೇಕಾ? ಬೇಡ ಸ್ಟೆಫಿ, ನನಗೆ ಮನೆ ತಲುಪಿದ್ರೆ ಸಾಕು ಬಾ. ಹಾಗಾದರೆ ಮೂವರಿಗೂ ಬಾಯ್, ನಾಳೆ ನೋಡೋಣ. ಸರಿ ಮೇಡಮ್, ಬಾಯ್. ಅವರು ಹೋದ್ಮೇಲೆ ಶೋ ಪಾಪ ಸ್ಟೆಫಿ ಮೇಡಮ್, ನಾವು ಅವ್ರನ್ನ ತಪ್ಪು ತಿಳ್ಕೊಂಡ್ಬಿಟ್ವಿ ಅಲ್ವಾ ಸಿಂಧು? ಹೌದು, ಹತ್ತಿರದಿಂದ ತಿಳಿದಾಗಲೇ ಅಲ್ವಾ ಮೇಡಮ್ ಇಷ್ಟು ಒಳ್ಳೆಯವರು ಅಂತ ಗೊತ್ತಾಗಿದ್ದು. ಅಲ್ಲ ದೀಕ್ಷಾ, ನೀನು ಯಾಕೇನು ಮಾತಾಡ್ದೆ ನಿಂತಿದ್ಯಾ? ಹೇ ಏನಿಲ್ಲ ಸಿಂಧು, ಸಮಯ ಬಹಳ ಆಯ್ತಲ್ಲ, ನಾವು ವಾಪಸ್ ಹೋಗೋಣ.
ಏನು ನಿನ್ನ ವಿಕ್ರಮ್ ಸರ್ ಹೋದ ಕಾರಣ ನಿನಗೂ ಹೋಗೋದಕ್ಕಷ್ಟು ಅವಸರವೇ? ಶ್ರುತಿ ಸಾಕು. ಸಿಂಧು ಇವಳು ಈಗ ಕೋಪಗೊಂಡಿದ್ದಾಳೆ, ಇನ್ನೂ ರಕ್ಷಣೆ ಇಲ್ಲ, ಬೇಗ ಹೋಗೋಣ. ಹಾಸ್ಟೆಲ್ ತಲುಪಿ ರಾತ್ರಿ ಮಲಗಿದ್ರೂ ದೀಕ್ಷಾಳಿಗೆ ನಿದ್ದೆ ಬರಲಿಲ್ಲ. ಮನಸ್ಸೆಲ್ಲ ವಿಕ್ರಮ್ ಹೇಳಿದ ಮಾತುಗಳಲ್ಲೇ ಇತ್ತು. ಹೇಗೋ ಹೊರಳಾಡಿ ಕೊನೆಗೆ ನಿದ್ದೆಗೆ ಜಾರಿದ್ಲು. ಮರುದಿನ ಕಾಲೇಜಿನಲ್ಲಿ ವಿಕ್ರಮ್ ಕಾಣಿಸ್ಲಿಲ್ಲ. ದೀಕ್ಷಾಳಿಗೆ ಬಹಳ ಆತಂಕ ಆಯಿತು. ಅವಳ ಕಣ್ಣುಗಳು ಪದೇ ಪದೇ ಸ್ಟಾಫ್ ರೂಮಿನ ಕಡೆ ಹೋಗ್ತಿದ್ವು. ದೀಕ್ಷಾ, ಶ್ರುತಿ ಕರೆ ಅವಳನ್ನ ಎಚ್ಚರಿಸ್ತು. ಏನಾಯಿತು? ನೀನು ಈ ಲೋಕದಲ್ಲೇ ಇಲ್ಲ ಅನಿಸುತ್ತೆ. ಅಷ್ಟಕ್ಕೂ ನೀನು ಯಾರನ್ನ ಪದೇ ಪದೇ ನೋಡ್ತಿದ್ಯಾ, ಅದು ಕೂಡ ಸ್ಟಾಫ್ ರೂಮಿನ ಹತ್ರ? ಇಲ್ಲ, ನಾನು ಯಾರನ್ನೂ ನೋಡಿಲ್ಲ. ನೀನು ಯಾರ ಹತ್ರ ದೀಕ್ಷಾ ಈ ಸುಳ್ಳು ಹೇಳ್ತಿದ್ಯಾ? ನನ್ನ ಹತ್ರನಾ? ನಿನ್ನ ಪ್ರತಿಯೊಂದು ಚಲನವಲನವನ್ನು ಅರ್ಥ ಮಾಡ್ಕೊಂಡವಳು ನಾನು. ನನ್ನ ಹತ್ರವೇ ನೀನು ಈ ನಾಟಕ ಬೇಕಾ? ನೀನು ಕಣ್ಣು ಹಚ್ಚಿ ಕಾಯ್ತಿರೋದು ವಿಕ್ರಮ್ ಸರ್ ಅವ್ರಿಗಾಗಲ್ವಾ? ಆದರೆ ಕೇಳ್ಕೊ, ಅವ್ರು ಹೋಗಿದ್ದಾರೆ, ಇಲ್ಲಿ ಇಲ್ಲಿಗೆ ಬರ್ತಾರೆ ಅಂತ ನನಗನ್ಸೋದಿಲ್ಲ. ಹೋಗೋದೆ ಎಲ್ಲಿಗೆ? ನನ್ನ ದೀಕ್ಷಾ, ಇನ್ನು ಕಣ್ಣೀರಿನ ಹಣೆ ತರಿಬೇಡ. ಸರ್ ಹೀಗೆ ಯಾವಾಗಲಾದರೂ ಒಮ್ಮೆ ಕಾಲೇಜಿಗೆ ಬರ್ತಾರೆ, ಅವ್ರಿಗೆ ಬೇಸರ ಆದಾಗ ಹೊರ್ಟು ಹೋಗ್ತಾರೆ. ಮತ್ತೆ ಒಂದು ವರ್ಷ ಕಳೆದ ಮೇಲೆ ಅವ್ರನ್ನ ಇಲ್ಲಿ ನೋಡೋದಕ್ಕೆ ಸಿಗೋದು. ಆದ್ದರಿಂದ ನೀನು ಅದರ ಬಗ್ಗೆ ಯೋಚಿಸಿ ಕಣ್ಣೀರು ಹಾಕ್ತಾ ಕೂತ್ಕೊಳ್ತೆ, ನಿನ್ನ ಕೆಲಸ ನೋಡು, ಉಳಿದದ್ದನ್ನು ಆಮೇಲೆ ನೋಡೋಣ. ಹಾಗಲ್ಲ, ಅಳತ್ಲೇ ಇರಬೇಕು ಅಂತಾದರೆ ನೀನು ನನ್ನನ್ನು ಮರೆತು ಬಿಡು, ಮತ್ತೆ ನಮ್ಮ ನಡುವೆ ಯಾವುದೇ ಸ್ನೇಹ ಇರೋದಿಲ್ಲ, ಹೇಳಿಬಿಟ್ಟಿದ್ದೀನಿ. ಶ್ರುತಿ, ನನಗೆ ತಕ್ಷಣ ಕೇಳಿದಾಗ ಎದೆಯಲ್ಲಿ ಒಂದು ಭಾರವಾದಂತ ಅನ್ನಿಸ್ತು, ಅದಕ್ಕೆ ಕ್ಷಮಿಸು, ನಾನಿನ್ನು ಅಳೋದಿಲ್ಲ. ಇದು ನಾನು ನಿನಗೆ ಕೊಡ್ತಿರೋ ಮಾತು. ನನಗೆ ಓದಬೇಕು, ನನ್ನ ಆಸೆಯಂತೆ ಕೆಲಸ ಸಿಗಬೇಕು, ಅದರ ನಡುವೆ ಬೇರೆ ಏನನ್ನು ನಾನು ಯೋಚಿಸೋದಿಲ್ಲ. ಎಲ್ಲವನ್ನ ಹೃದಯದಲ್ಲಿ ಹೂತು ಹಾಕೋದಕ್ಕೆ ಹೋಗ್ತಿದ್ದೀನಿ ನಾನು. ಅಷ್ಟು ಹೇಳಿ ಅಳ್ತಾ ಶ್ರುತಿಯನ್ನು ಅಪ್ಕೊಂಡ್ಳು. ದಿನಗಳು ಬಹಳ ವೇಗವಾಗಿ ಕಳೆದು ಹೋದವು. ಕಾಲೇಜ್ ದಿನಾಚರಣೆ ಮತ್ತು ಕೊನೆಯ ವರ್ಷದ ಪ್ರವಾಸ ಎಲ್ಲ ಮುಗೀತು. ಇನ್ನು ಮುಂದೆ ಪರೀಕ್ಷೆ ಸಮಯ, ಪ್ರಾಜೆಕ್ಟ್ ಮತ್ತು ಎಕ್ಸಾಮ್ ಅಂತ ದೀಕ್ಷಾ ಮತ್ತು ಶ್ರುತಿ ಬಹಳ ಕೆಲಸದಲ್ಲಿದ್ದರು. ಇದರ ನಡುವೆ ಚೆನ್ನೈನಲ್ಲಿಯೇ ಇರೋ ಅವರ ಕಾಲೇಜಿನ ಒಂದು ಕಂಪನಿಯ ಕ್ಯಾಂಪಸ್ ಇಂಟರ್ವ್ಯೂ ಇತ್ತು. ಅದರಲ್ಲಿ ಕಾಲೇಜಿನ ಬುದ್ಧಿವಂತ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಅದರಲ್ಲಿ ದೀಕ್ಷಾ ಕೂಡ ಇದ್ಲು. ಆ ಇಂಟರ್ವ್ಯೂನಲ್ಲಿ ದೀಕ್ಷಾ ಮತ್ತು ಶ್ರುತಿ ಹಾಗೂ ಸಿದ್ಧಾರ್ಥ್ ಜಯ ಗಳಿಸಿದ್ರು. ಶ್ರುತಿ ಮತ್ತು ಸಿಂಧುಗೆ ಹೈದರಾಬಾದ್ನಲ್ಲಿರೋ ಅವರ ಶಾಖೆ ಆಯ್ಕೆಯಾಯಿತು, ದೀಕ್ಷಾಳಿಗೆ ಚೆನ್ನೈನಲ್ಲಿ. ಈ ಸಮಯದಲ್ಲಿ ಅವಳ ಮನಸ್ಸು ವಿಕ್ರಮ್ನನ್ನು ನೆನೆದು ಬೇಸರ ಪಡಲು ಹೋಗಲಿಲ್ಲ. ಆದರೂ ಒಳಗಿನಿಂದ ಅವನು ಒಂದು ನೋವಾಗಿ ಉಳಿದಿದ್ದ. ಪರೀಕ್ಷೆ ಮುಗಿದು ಫಲಿತಾಂಶ ಬಂದಾಗ ಆ ಕಾಲೇಜಿನ ರ್ಯಾಂಕ್ ಹೋಲ್ಡರ್ ಆಗಿ ದೀಕ್ಷಾ ಹೊರ ಹೊಮ್ಮಿದ್ಲು. ಅಭಿನಂದನೆಗಳು ಮತ್ತು ಹಾರೈಕೆಗಳಿಂದ ಎಲ್ಲರೂ ಅವಳನ್ನು ಮುತ್ಕೊಂಡ್ರು. ಆದರೆ ಇದೇ ಸಮಯದಲ್ಲಿ ಕಾಲೇಜಿನ ವಿಳಾಸಕ್ಕೆ ಅವಳಿಗೆ ಒಂದು ನೋಂದಾಯಿತ ಪತ್ರ ಬಂತು. ಪೇದೆ ಬಂದು ಹೇಳಿದಾಗ ನನಗೀಗ ಏನು ಪತ್ರ ಅಂತ ಯೋಚಿಸ್ತಾ ಅವನ ಜೊತೆ ಹೋದ್ಲು. ಆಫೀಸ್ನ ಮುಂದೆ ಬಂದು ಸಹಿ ಮಾಡಿ ಪತ್ರ ಪಡೆಯುವಾಗ ಮನಸ್ಸು ತಿಳಿಯದೆ ನಡುಕ್ತು. ಕೋರ್ಟಿನಿಂದ ವಿಚ್ಛೇದನಕ್ಕೆ ಅನುಮತಿ ದೊರೆತಿದೆ ಅಂತ ತಿಳಿಸೋ ಕಾಗದ ಹಾಗಿತ್ತು. ಇಷ್ಟು ಕ್ಷಣ ಆನಂದದಲ್ಲಿದ್ದ ಮನಸ್ಸು ಒಂದು ಕ್ಷಣದಲ್ಲಿ ಕುಸಿದು ಬಿತ್ತು. ಕಣ್ಣೀರಿನ ಹನಿಗಳು ಬಿದ್ದು ಆ ಕಾಗದ ಒದ್ದೆ ಆಯಿತು. ಕೈಗಳ ತಿಳಿದೆ ಕುತ್ತಿಗೆ ತಾಳಿಯನ್ನು ಗಟ್ಟಿಯಾಗಿಡಿದ್ವು. ಈ ಕ್ಷಣದಿಂದ ಈ ತಾಳಿಯು ಮತ್ತು ಅದನ್ನು ಕಟ್ಟಿದ ವ್ಯಕ್ತಿಯು ತನಗೆ ಯಾರೂ ಅಲ್ಲ ಎಂಬ ಸತ್ಯವನ್ನು ಒಪ್ಕೊಳ್ಳಲು ಮನಸ್ಸಿಗೆ ಸಾಧ್ಯವಾಗಲಿಲ್ಲ. ಒಮ್ಮೆ ಜೋರಾಗಳಬೇಕಂತ ಮನಸ್ಸು ಹಂಬಲಿಸ್ತು.
ಈ ಕ್ಷಣ ಜೀವವೇ ಹೋಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ತಿಳಿದೇ ಆಸೆ ಪಟ್ಲು. ದೀಕ್ಷಾ, ಅಲ್ಲಿ ಸಂಭ್ರಮ ನಡೆಯುವಾಗ ನೀನು ಇಲ್ಲಿ ಬಂದು ಏನು ಮಾಡ್ತಿದ್ಯಾ? ದೀಕ್ಷಾ, ನೀನು ಯಾಕೆ ಅಳ್ತಿದ್ಯಾ? ಇಂದು ಸಂತೋಷ ಪಡಬೇಕಾದ ದಿನ ಅಲ್ವಾ? ಕೈಯಲ್ಲಿದ್ದ ಕಾಗದವನ್ನು ಅವಳು ಸಿಂಧುವಿನ ಕೈ ಕೊಟ್ಟು ಮುಂದೆ ನಡೆದ್ಲು. ಅದನ್ನು ಓದಿ ಸಿಂಧು ಮತ್ತು ಶ್ರುತಿ ಬೆಚ್ಚಿ ಬಿದ್ದರು. ದೀಕ್ಷಾಳನ್ನು ಹೇಗೆ ಸಮಾಧಾನ ಮಾಡೋದು ಅಂತ ಅವ್ರಿಗೆ ತಿಳಿಲಿಲ್ಲ. ದೀಕ್ಷಾ ಕಂದ. ಬೇಡ ಶ್ರುತಿ, ನನಗೇನು ಸಂಕಟ ಇಲ್ಲ. ಈ ದೀಕ್ಷಾ ಎಲ್ಲ ಅರ್ಥದಲ್ಲೂ ವಿಕ್ರಮ್ನಿಂದ ಸ್ವತಂತ್ರಳಾದವಳಲ್ವೇ? ಹಾಗಾದರೆ ಸಂತೋಷ ಪಡಬೇಕಲ್ವೇ? ಇನ್ನು ಮುಂದೆ ಅವರು ನನಗೆ ಯಾರೂ ಅಲ್ಲ, ನಾನು ಅವರಿಗೆ ಹೆದರದೆ ಓಡಾಡಬಹುದಲ್ವೇ? ಹಾಗಾಗಿ ಸಂತೋಷವೇ ನನಗೆ. ಅಷ್ಟು ಹೇಳಿ ಜೋರಾಗಳುತ್ತಾ ಶ್ರುತಿಯನ್ನು ಅಪ್ಕೊಂಡ್ಳು. ಶ್ರುತಿ ಮತ್ತು ಸಿಂಧು ಸೇರಿ ಹೇಗೋ ಅವಳನ್ನ ಸಮಾಧಾನ ಪಡಿಸಿ ಹಾಸ್ಟೆಲ್ಗೆ ಕರ್ಕೊಂಡು ಹೋದರು. ವಿಶ್ವನಾಥನಿಗೆ ಇದೊಂದು ಸಂತೋಷದ ಸುದ್ದಿಯೇ ಆಗಿತ್ತು. ಯಾಕಂದರೆ ಮಗಳು ವಿಕ್ರಮ್ನಿಂದ ಪಾರಾದ್ಲಲ್ಲ ಎಂದು. ಶ್ರುತಿ, ನಾನು ನಾಳೆ ಊರಿಗೆ ಹೋಗ್ತಿದ್ದೀನಿ. ದೀಕ್ಷಾ, ನೀನು ಏನೇನು ಹೇಳ್ತಿದ್ಯಾ? ಹಾಗಾದರೆ ನಾಡಿದ್ದು ನಡೆಯೋ ಇಂಟರ್ವ್ಯೂನಲ್ಲಿ ನೀನು ಭಾಗವಹಿಸ್ತಿಲ್ವೇ? ಈ ಕಾಲೇಜ್ನ ಟಾಪರ್ ಆದ ನಿನಗೆ ಸಿಕ್ಕಿದ ಬಂಗಾರದಂಥ ಅವಕಾಶ ಈ ಕೆಲಸ. ನೀನು ಕೂಡ ಬಹಳ ಆಸೆಪಟ್ಟ ಕೆಲಸ ಇದು. ನಾವು ಹೇಗಿದ್ರೂ ನಾಳೆ ಹೋಗಬೇಕು. ಆದರೆ ನಿನ್ನ ವಿಷಯ ನೆನಪಿಸ್ಕೊಂಡ್ರೆ ನೆಮ್ಮದಿ ಇಲ್ಲ ದೀಕ್ಷಾ. ನೀನು ಎಲ್ಲವನ್ನ ಮರೆತು ನೀನು ಮುಂದಿರೋ ಜೀವನ ನಡೆಸು. ನನಗೆ ಹೇಳಬೇಕಾದದ್ದನ್ನು ನಾನು ಹೇಳಿದ್ದೀನಿ, ಇನ್ನು ನಿನ್ನಿಷ್ಟ. ಬಹಳ ಹೊತ್ತಿನ ಆಲೋಚನೆ ನಂತರ ಅವಳು ಆ ನಿರ್ಧಾರಕ್ಕೆ ಬಂದು ಎಲ್ಲವನ್ನ ಮರೆತು ಹೊಸದೊಂದು ಜೀವನ, ಅದಕ್ಕೆ ಈ ಕೆಲಸಕ್ಕೆ ಹೋಗಲೇಬೇಕು, ಎಲ್ಲವನ್ನ ಮರೆತು. ಆದರೆ ಆಗಲೂ ಅವಳಿಗೆ ತಿಳಿದಿರಲಿಲ್ಲ ಅಲ್ಲಿಯೂ ತನ್ನ ಜೀವನ ಬದಲಾಗಲಿದೆ ಎಂದು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮೆಂಬರ್ಶಿಪ್ ತಗೊಳ್ಳೋದ್ರ ಮೂಲಕ ಮುಂಚಿತವಾಗಿ ನೋಡಿ.